Hypertension ಅಥವಾ ಅಧಿಕ ರಕ್ತದೊತ್ತಡ ಈಗ ಸಾಮಾನ್ಯವಾಗಿ ಹೆಚ್ಚಿನವರನ್ನು ಕಾಡುತ್ತಿದೆ. ಆದರೆ ಆರೋಗ್ಯಕರ ಜೀವನ ಶೈಲಿಯನ್ನು ಅನುಸರಿಸುವ ಮೂಲಕ ಹೈ ಬ್ಲಡ್ ಪ್ರೆಷರ್ ನಿರ್ವಹಣೆ ಮಾಡಬಹುದು. ಹೈಪರ್ಟೆನ್ಷನ್ ಎಂದರೆ ನಿಮ್ಮ ಅಪಧಮನಿಗಳ ಗೋಡೆಗಳ ವಿರುದ್ಧ ರಕ್ತದ ಬಲವು ಇರಬೇಕಾಗಿದ್ದಕ್ಕಿಂತ ಹೆಚ್ಚಾಗಿ ಇರುವ ಸ್ಥಿತಿ. ಸಾಮಾನ್ಯವಾಗಿ ರಕ್ತದೊತ್ತಡ ಯಾವುದೇ ಚಿಹ್ನೆಗಳಿಲ್ಲದೆ ಬೆಳವಣಿಗೆಯಾಗುತ್ತದೆ ಎನ್ನಲಾಗುತ್ತದೆ. ಈ ಸಮಸ್ಯೆ ತಮ್ಮಲ್ಲಿ ಇರುವುದೇ ವರ್ಷಗಳ ಕಾಲ ಕೆಲವರಿಗೆ ತಿಳಿಯದೇ ಇರಬಹುದು. ಹೈ ಬಿಪಿಗೆ ಕಾರಣಗಳು ಹಲವು. ಇದರಲ್ಲಿ ವಯಸ್ಸು, ಜೆನೆಟಿಕ್ಸ್ ಕೂಡ ಸೇರಿದೆ. ಇದಲ್ಲದೆ ಅಧಿಕ ಉಪ್ಪಿನ ಸೇವನೆ, ಸಂಸ್ಕರಿಸಿದ ಆಹಾರ ಸೇವನೆಯಂತಹ ಅನಾರೋಗ್ಯಕರ ಆಹಾರ ಪದ್ಧತಿ, ವ್ಯಾಯಾಮದ ಕೊರತೆ, ಬೊಜ್ಜು, ಅತಿಯಾದ ಮದ್ಯಪಾನ, ಧೂಮಪಾನ, ಒತ್ತಡವು ರಕ್ತದೊತ್ತಡ ಸಮಸ್ಯೆಗೆ ಕಾರಣವಾಗುತ್ತವೆ. ಹೆಚ್ಚಾಗಿ ಹೈಪರ್ ಟೆನ್ಷನ್ನಲ್ಲಿ ಯಾವುದೇ ಲಕ್ಷಣ ಇರುವುದಿಲ್ಲ. ಆದರೂ ಕೆಲವರಲ್ಲಿ ತೀವ್ರ ತಲೆನೋವು, ತಲೆ ತಿರುಗುವಿಕೆ, ಎದೆನೋವು, ಉಸಿರಾಟದ ತೊಂದರೆ, ದೃಷ್ಟಿ ಸಮಸ್ಯೆಗಳು, ಮೂಗಿನ ರಕ್ತಸ್ರಾವದಂತಹ ಲಕ್ಷಣಗಳು ಕಾಣಿಸಿಕೊಳ್ಳಬಹುದು. ರಕ್ತದೊತ್ತಡವನ್ನು ನಿರ್ವಹಿಸುವುದು ಸುಲಭ. ಮದ್ಯಪಾನ, ಧೂಮಪಾನ ತ್ಯಜಿಸಿ, ನಿಯಮಿತವಾಗಿ ವ್ಯಾಯಾಮ ಮಾಡಿರಿ. ನಡಿಗೆ, ಈಜು ಅಥವಾ ಸೈಕ್ಲಿಂಗ್ ರಕ್ತದೊತ್ತಡವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತವೆ. ಇದಲ್ಲದೆ ಒತ್ತಡ ನಿರ್ವಹಣೆಯನ್ನು ಅಭ್ಯಾಸಿಸಿ. ಒತ್ತಡ ನಿರ್ವಹಣೆಗೆ ಯೋಗ, ಧ್ಯಾನ ಅಥವಾ ಆಳವಾದ ಉಸಿರಾಟದ ವ್ಯಾಯಾಮಗಳಂತಹ ವಿಶ್ರಾಂತಿ ತಂತ್ರಗಳು ನೆರವಾಗುತ್ತವೆ. ಜೊತೆಗೆ ಆರೋಗ್ಯಕರ ತೂಕವನ್ನು ಕಾಪಾಡಿಕೊಳ್ಳಿ. ರಕ್ತದೊತ್ತಡ ನಿರ್ವಹಣೆಯಲ್ಲಿ ಆಹಾರವೂ ಬಲು ಮುಖ್ಯ. ಉಪ್ಪಿನ ಸೇವನೆ ಮತ್ತು ಕೆಫೈನ್ಯುಕ್ತ ಪಾನೀಯಗಳ ಸೇವನೆಗೆ ಮಿತಿ ಹಾಕಿ. ಬಾಳೆಹಣ್ಣು, ಕಿತ್ತಳೆ, ಪಾಲಾಕ್, ಗೆಣಸು, ಬೀನ್ಸ್ನಂತಹ ಪೊಟ್ಯಾಷಿಯಂ ಸಮೃದ್ಧ ಆಹಾರವನ್ನು ನಿಮ್ಮ ಡಯಟ್ನ ಭಾಗವಾಗಿಸಿ. ತಾಜಾ ಹಣ್ಣು ತರಕಾರಿಗಳನ್ನು, ಕಡಿಮೆ ಕೊಬ್ಬಿನ ಪ್ರೋಟೀನ್ ಮತ್ತು ಧಾನ್ಯಗಳನ್ನು ಸೇರಿಸಿ. ಸಕ್ಕರೆ ಪಾನೀಯಗಳು, ಟ್ರಾನ್ಸ್ ಕೊಬ್ಬುಗಳು ಮತ್ತು ಸ್ಯಾಚುರೇಟೆಡ್ ಕೊಬ್ಬುಗಳ ಸೇವನೆ ಕಡಿಮೆ ಮಾಡಿ. ಆರೋಗ್ಯಕರ ಜೀವನ ಶೈಲಿಯ ಜೊತೆಗೆ ರಕ್ತದೊತ್ತಡದ ನಿಯಮಿತ ಮೇಲ್ವಿಚಾರಣೆಯೂ ಮುಖ್ಯ. ಇದಕ್ಕಾಗಿ ಕಾಲಕಾಲಕ್ಕೆ ನಿಮ್ಮ ವೈದ್ಯರನ್ನು ಭೇಟಿಯಾಗಿ ಸೂಕ್ತ ಔಷಧೋಪಚಾರ ಮಾರ್ಗದರ್ಶನವನ್ನು ಪಡೆಯಿರಿ.
Been so long. Why you keeping me waiting?